ಅಲ್ಲ, ಇಪ್ಪತ್ತೈದು ವರ್ಷ ಆಯ್ತು, ಆ ಕಪ್ಪಣ್ಣ ಆ ಮಗಿನ ಎಲ್ ಬಿಟ್ಟು ಬಂದವನೋ ಏನೋ, ಬರ್ತಾನೆ ಬರ್ತಾನೆ ಅಂತ ಕಾಯ್ತಾನೆ ಇದೆಯಾ.
ಪ್ರಕೃತಿಯ ಮಡಿಲಲ್ಲಿ ಸಾಗಿದೆ ಈ ಕತೆ.
ಯಜಮಾನ್ರೆ, ಬೆಂಗಾಡಿಗೆ ಹೀಗೆ ಹೋಗ್ಬೋದಾ?
ಸೀತಾರಾಮ್ ಅವರ ಮಗ ಶೇಷು ತಾನೇ?
ಸೀತಾರಾಮನ್ ಮಗ ಶೇಷನ? ನೀವ್ ಅನ್ಕೊಂಡಿರೋವಾಗ ನಾನು ಆ ಶೇಷನೂ ಅಲ್ಲ, ಆ ಸೀತಾರಾಮಯ್ಯನವ್ರ ಮೊಮ್ಮಗನೂ ಅಲ್ಲ.
ಕಳೆದು ಹೋದವ ಮತ್ತೆ ಸಿಕ್ಕಿದಂತಿದೆ ಈ ಕಥೆಯಲ್ಲಿ ಬರುವ ಒಂದು ಪಾತ್ರ.
ಈ ಮಲ್ನಾಡ್ ಜನರ ಮನ್ಸಿದೆಯಲ್ವಾ, ನಿಷ್ಕಲ್ಮಶವಾದ ಮನ್ಸು ಕಣ್ರಿ.
ನಮ್ಮ ಮಲ್ನಾಡಿನ ಜನನೇ ಹಾಗೆ, ಹಾಲ್ನಂತ ಮನ್ಸ್ನವ್ರು.
ಇದನ್ನೆಲ್ಲ ನೋಡ್ತಿದ್ರೆ ಈ ಪ್ರಕೃತಿ ಮಡಿಲಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಸುಮುಖ ಅವರ ಮೊದಲ ಪ್ರಯತ್ನ ಇದು. ಇವರ ವಾಯ್ಸ್ ಕೇಳ್ತಾ ಇದ್ರೆ ರಾಘವೇಂದ್ರ ರಾಜ್ಕುಮಾರ್ ಅವರ ವಾಯ್ಸ್ ಕೇಳಿದಂತಾಗುತ್ತದೆ. ನೋಡಲು ಕೂಡ ಸ್ವಲ್ಪ ಹಾಗೇ ಇದ್ದಾರೆ.
ಈ ಊರಲ್ಲಿ ಅವಾಗವಾಗ ಕರೆಂಟ್ ಹೋಗ್ತಾ ಇರತ್ತೆ, ಹಾಗಾಗಿ ನಾನು ಲ್ಯಾಂಟೈನ ಟೇಬಲ್ ಮೇಲೆ ಇಟ್ಟಿದ್ದೀನಿ, ನೋಡ್ಕೊಳ್ಳಿ.
ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ಇಂಥವ್ರ ದೌರ್ಜನ್ಯಕ್ಕೆ ಬೇಸತ್ತು ಎಷ್ಟೋ ಜನ ರೈತರು ಪ್ರಾಣ ಕಳ್ಕೊತಾ ಇದ್ದಾರೆ.
ಆ ಪಿಂಡನ ಅವತ್ತೇ ಅವ್ರ ಅಪ್ಪನ್ ಕಳ್ಸಿ ಜಾಗಕ್ಕೆ ಕಳಿಸ್ಬೇಕಾಗಿತ್ತು.
ಮತ್ತೊಂದು ರೈತ ಹೋರಾಟದ ಕಥೆಯಂತಿದೆ ಇದು. ರೈತ ಹೋರಾಟದ ಕಥೆಯ.
ನೀನೇನ್ ಹೇಳ್ಬೇಕು ಅಂತಿದ್ಯೋ ಅದನ್ ಹೇಳಲೇ ಇಲ್ಲ.
ಅಮ್ಮ, ಅದು.
ನಿಮಗ್ ಸುಳ್ಳು ಹೇಳಕ್ಕೂ ಬರೋದಿಲ್ಲ ಮಾವ.
ಮಲೆನಾಡಲ್ಲಿ ಚಿತ್ರಿಸಿದ ಕಾರಣ ಒಂದು ದೃಶ್ಯ ಕಾವ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ನಿಂಬೀಯ ಬನದಾಗ ಮೇಲಿನ ಕಥೆಯ ಹೂರಣ.